ಎಲ್ಲರಿಗೂ ನಮಸ್ಕಾರ, ನಾನು BHIMASHANKAR. MDMಗೆ ಸಂಬಂಧಪಟ್ಟಂತೆ ಒಂದು ಹೊಸ ಅಪ್ಡೇಟ್ ಬಂದಿದೆ. ಅದೇನೆಂದರೆ MDM, milk, banana, egg ಇವೆಲ್ಲವನ್ನು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ನಾವು ಇಷ್ಟು ದಿನ SATS MDM ಆ್ಯಪ್ನಲ್ಲಿ ಮತ್ತು SATS ಆ್ಯಪ್ನಲ್ಲಿ ಬೇರೆ ಬೇರೆ ಆ್ಯಪ್ನಲ್ಲಿ ನಾವು ಫಿಲ್ಲನ್ನು ಮಾಡ್ತಾಯಿದ್ವಿ. ಆದರೆ ಈಗ ಇವೆಲ್ಲನೂ ಕೂಡ ಒಂದೇ ಆ್ಯಪ್ನಲ್ಲಿ ಫಿಲ್ ಮಾಡೋ ರೀತಿ ಈಗ ಡಿಸೈನ್ ಮಾಡಿದ್ದಾರೆ. ಹೀಗಾಗಿ ಇವತ್ತು ನಾನು MDM, milk, banana, egg ಇವೆಲ್ಲವನ್ನು ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಒಂದೇ ಆ್ಯಪ್ನಲ್ಲಿ ಯಾವ ರೀತಿ ನಾವು ಫಿಲ್ ಮಾಡಬೇಕನ್ನೋದ್ರ ಬಗ್ಗೆ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ವಿಡಿಯೋವನ್ನು ನೋಡ್ತಾ ಇದ್ದರೆ ಪ್ರಪ್ರಥಮವಾಗಿ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ವಿಡಿಯೋವನ್ನು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದ ತಕ್ಷಣ ಅದರ ಒಂದು ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಜೊತೆಗೆ ಒಂದು ಲೈಕನ್ನು ಕೊಡಿ. ಆ ಲೈಕ್ನೊಂದಿಗೆ ಇವತ್ತಿನ ವಿಷಯ ಪ್ರಾರಂಭ ಮಾಡೋಣ. ಮೊದಲಿಗೆ ನಾವು ನಮ್ಮ ಮೊಬೈಲ್ನಲ್ಲಿ ಇರುವಂಥ SATS ಆ್ಯಪನ್ನು ನಾವು ಮೊದಲು ಓಪನ್ ಮಾಡಬೇಕು. ಈಗ ನಾನು ಆ ಆ್ಯಪನ್ನು ಓಪನ್ ಮಾಡ್ತೀನಿ. SATS app, SATS MDM ಆ್ಯಪನ್ನು ಓಪನ್ ಮಾಡಬಾರ್ದು, SATS ಆ್ಯಪನ್ನು ಓಪನ್ ಮಾಡಬೇಕು. ಅಟೆಂಡೆನ್ಸ್ ಹಾಕುವಂಥ ಒಂದು ಆ್ಯಪು. ಈ ಒಂದು ಆ್ಯಪು ನಿಮ್ಮ ಮೊಬೈಲ್ನಲ್ಲಿ ಅಪ್ಡೇಟ್ ಬಂದಿದ್ದರೆ ನೀವು ಅಪ್ಡೇಟನ್ನು ಮಾಡ್ಕೊಳ್ಳಿ. ಮೊದಲು ಅಪ್ಡೇಟನ್ನು ಮಾಡಿ ನಂತರ SATS ಆ್ಯಪನ್ನು ಓಪನ್ ಮಾಡಿ. ಆ್ಯಪನ್ನು ಓಪನ್ ಮಾಡಿದಾಗ ಮೊದಲು ನೀವು ಯಾವ ರೀತಿ ಅಟೆಂಡೆನ್ಸನ್ನು ಹಾಕ್ತಿದ್ರಿ ಅದೇ ರೀತಿ ನಾವು ಓಪನನ್ನು ಮಾಡಬೇಕಾಗುತ್ತೆ. ಮೊದಲು ಇಲ್ಲಿ ಸ್ಟೂಡೆಂಟ್ ಅಟೆಂಡೆನ್ಸ್ ಅಂತ ಇದೆ, ಅದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ಕ್ಲಾಸನ್ನು ಚೂಸ್ ಮಾಡಬೇಕು. ನಂತರ ಇಲ್ಲಿ ಸೆಕ್ಷನನ್ನು ಚೂಸ್ ಮಾಡಬೇಕು. ನಂತರ ಇಲ್ಲಿ ಅಟೆಂಡೆನ್ಸ್ ಬೈ ಅಂತ ಇದೆ, ಯಾರು ಅಟೆಂಡೆನ್ಸನ್ನು ಹಾಕ್ತಾ ಇದ್ದಾರೆ ಆ ಒಂದು ಹೆಸರನ್ನು ನಾವು ಇಲ್ಲಿ ಚೂಸ್ ಮಾಡಬೇಕು. ನಂತರ ಇಲ್ಲಿ ಅಟೆಂಡೆನ್ಸ್ ಆಫ್ ಅಂತ ಇದೆ, ಇಲ್ಲಿನೂ ಕೂಡ ಆ ಶಿಕ್ಷಕರ ಹೆಸರನ್ನು ಚೂಸ್ ಮಾಡಬೇಕು. ನಂತರ ಇಲ್ಲಿ ಶಿಫ್ಟ್ ಇದೆ, ಇಲ್ಲಿ ಶಿಫ್ಟು ನಾವು ಡೈಲಿಯನ್ನು ಚೂಸ್ ಮಾಡ್ತೀನಿ. ಚೂಸ್ ಮಾಡಿ ಕೆಳಗಡೆ ಇಲ್ಲಿ ಫಿಲ್ ಅಟೆಂಡೆನ್ಸ್ ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಇಲ್ಲಿ ನೋಡಿ, ಮೊದಲು ಇಲ್ಲಿ ಕೇವಲ ಅಟೆಂಡೆನ್ಸ್ ಮಾತ್ರ ಇರ್ತಾ ಇತ್ತು. ಆದರೆ ಈಗ ಅಟೆಂಡೆನ್ಸು, ನಂತರ ಮೀಲ್ MDM, ನಂತರ ಮಿಲ್ಕು, ನಂತರ ಎಗ್ಗು, ನಂತರ ಬನಾನಾ ಇವೆಲ್ಲವನ್ನು ಕೂಡ SATS ಆ್ಯಪ್ನಲ್ಲಿ ಈಗ ಆ್ಯಡ್ ಮಾಡಿದ್ದಾರೆ. ಹೀಗಾಗಿ ಆ ಎಲ್ಲ ಮಾಹಿತಿಯನ್ನು ಕೇವಲ ಇದು ಒಂದೇ ಆ್ಯಪ್ನಲ್ಲಿ ನಾವೀಗ ಫಿಲ್ ಮಾಡಬೇಕು. ಈಗ ನಾನು ಅಟೆಂಡೆನ್ಸನ್ನು ಕ್ಲಿಕ್ ಮಾಡ್ತೀನಿ, ಆಲನ್ನು ಕ್ಲಿಕ್ ಮಾಡ್ತೀನಿ, ನಂತರ ಇಲ್ಲಿ ಮೀಲನ್ನು ಕ್ಲಿಕ್ ಮಾಡ್ತೀನಿ, ನಂತರ ಮಿಲ್ಕನ್ನು ಕ್ಲಿಕ್ ಮಾಡ್ತೀನಿ, ನಂತರ ಎಗ್ಗನ್ನು ಕ್ಲಿಕ್ ಮಾಡ್ತೀನಿ. ಇಲ್ಲಿ ಎಗ್ಗು ಅಥವಾ ಬನಾನ ಎರಡರಲ್ಲಿ ಒಂದು ಕ್ಲಿಕ್ ಆಗುತ್ತೆ, ಎರಡೂ ಕ್ಲಿಕ್ ಆಗಲ್ಲ. ನಾನು ಎಗ್ಗನ್ನು ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ಎಲ್ಲ ವಿದ್ಯಾರ್ಥಿಗಳ ಹಾಜರಿ ಇಲ್ಲಿ ಫಿಲ್ ಆಯಿತು. ಈಗ ನಾವು ಯಾವ ವಿದ್ಯಾರ್ಥಿಗಳು ಆಬ್ಸೆಂಟ್ ಇದ್ದಾರೆ ಆ ವಿದ್ಯಾರ್ಥಿಗಳನ್ನು ನಾನು ಆಬ್ಸೆಂಟ್ ಮಾಡ್ತಾ ಹೋಗ್ತೀನಿ. ಆಬ್ಸೆಂಟ್ ಮಾಡಬೇಕಾದ್ರೆ ಪ್ರೆಸೆಂಟ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ಕನ್ನು ಮಾಡಿದ್ರೆ ಎಲ್ಲನೂ ಕೂಡ ಇಲ್ಲಿ ಆಬ್ಸೆಂಟ್ ಆಗುತ್ತೆ. ನಂತರ ಇನ್ನೊಂದು ವಿದ್ಯಾರ್ಥಿದು ಆಬ್ಸೆಂಟನ್ನು ಮಾಡ್ತೀನಿ. ಈಗ ನಾನು ಶಾಲೆಗೆ ಬರದೇ ಇರುವಂಥ ಮಕ್ಕಳನ್ನು ನಾನೀಗ ಆಬ್ಸೆಂಟ್ ಮಾಡಿದೆ. ಇಲ್ಲಿ ಮೇಲ್ಗಡೆ ನೀವು ನೋಡ್ಬೋದು, ಮೊದಲು ಇಲ್ಲಿ ಟೋಟಲ್ ವಿದ್ಯಾರ್ಥಿಗಳು, ನಂತರ ಇರೋದು ಪ್ರೆಸೆಂಟ್ ಆಗಿರುವಂಥ ವಿದ್ಯಾರ್ಥಿಗಳು, ನಂತರ ಇರೋದು ಆಬ್ಸೆಂಟ್ ಆಗಿರುವಂಥ ವಿದ್ಯಾರ್ಥಿಗಳು. ಈಗ ನಾನು ಎಲ್ಲನೂ ಕ್ಲಿಕ್ ಮಾಡಿದೆ, ಅಟೆಂಡೆನ್ಸನ್ನು ಹಾಕಿದೆ. ಈಗ ಇಲ್ಲಿ ಎಗ್ಗು ಆಲ್ರೆಡಿ ಎಲ್ಲ ವಿದ್ಯಾರ್ಥಿಗಳಿಗೆ ಎಗ್ ಅಂತ ಕ್ಲಿಕ್ ಆಗಿರುತ್ತೆ. ನಾವು ಬನಾನ ಒಂದು ವೇಳೆ ಸೇವಿಸ್ತಾ ಇದ್ದರೆ ಇಲ್ಲಿ ಬನಾನನ್ನು ಕ್ಲಿಕ್ ಮಾಡಬೇಕು.
ಇಲ್ಲಿ ಯಾವ ವಿದ್ಯಾರ್ಥಿಗಳು ಬನಾನಾ ಸೇವಿಸ್ತವೆ, ಬನಾನಾ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕಾಗುತ್ತೆ. ಇಲ್ಲಿ ನಾನು ಬನಾನಾ ಕ್ಲಿಕ್ ಮಾಡ್ತೀನಿ. ಬನಾನಾ ಸೇವಿಸುವಂಥ ವಿದ್ಯಾರ್ಥಿಗಳ ಮುಂದ್ಗಡೆ ಕ್ಲಿಕ್ ಆದ ತಕ್ಷಣ ಇಲ್ಲಿ ಮೇಲ್ಗಡೆ ರೈಟ್ ಸೈಡಲ್ಲಿ ರೈಟ್ ಮಾರ್ಕ್ ಇದೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ "Are you sure to submit attendance?" ಅಂತ ಇದೆ. ಓಕೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಆ ಒಂದು ತರಗತಿಯ ವಿದ್ಯಾರ್ಥಿಗಳ MDM, milk, egg, banana ಎಲ್ಲನೂ ಕೂಡ ಈಗ ಫಿಲ್ ಆಯಿತು. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯಲ್ಲಿರುವಂಥ ಎಲ್ಲ ತರಗತಿಗಳ ವಿದ್ಯಾರ್ಥಿಗಳ ಮಾಹಿತಿಯನ್ನು ನೀವು ಫಿಲ್ ಮಾಡಬೇಕು. ಫಿಲ್ ಮಾಡಿದ ನಂತರ ಕೊನೆಯದಾಗಿ ಇಲ್ಲಿ ನಾವು ಬ್ಯಾಕನ್ನು ಬರಬೇಕು. ಬ್ಯಾಕನ್ನು ಬರಬೇಕಾದ್ರೆ ಲೆಫ್ಟ್ ಸೈಡಲ್ಲಿ ಏರೋ ಮಾರ್ಕ್ ಇದೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಈಗ ನಾವು ರೈಟ್ ಸೈಡಲ್ಲಿ ಮೇಲ್ಗಡೆ ತ್ರೀ ಡಾಟ್ ಇದೆ, ಅದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಸಿಂಕ್ ಡಾಟಾ ಇದರ ಮೇಲೆ ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಇಲ್ಲಿ ಸ್ಟೂಡೆಂಟ್ ಡೈಲಿ ಅಟೆಂಡೆನ್ಸ್ ಅಂತ ಇದೆ, ಈ ಚೆಕ್ ಬಾಕ್ಸಲ್ಲಿ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿ ಕೆಳಗಡೆ ಇಲ್ಲಿ ಅಪ್ಲೋಡ್ ಡಾಟಾ ಅಂತ ಇದೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕ್ಲಿಕ್ಕನ್ನು ಮಾಡಿದಾಗ ಡಾಟಾ ಸಿಂಕ್ರೊನೈಸೇಷನ್ ಸಕ್ಸಸ್ಫುಲಿ ಅಂತ ಬರುತ್ತೆ. ಇಲ್ಲಿ ಓಕೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಈಗ ನಾವು ನಮ್ಮ ಶಾಲೆಯಲ್ಲಿ ಎಷ್ಟು ವಿದ್ಯಾರ್ಥಿಗಳು ಇದಾವೋ ಅಷ್ಟು ವಿದ್ಯಾರ್ಥಿಗಳ MDMಗೆ ಸಂಬಂಧಪಟ್ಟಂಥ MDM, milk, egg ಮತ್ತು ಬನಾನಾ ಸೇವಿಸಿದ ಮಕ್ಕಳ ಮಾಹಿತಿಯನ್ನು ಫಿಲ್ ಮಾಡಿದಾಗೆ ಆಗುತ್ತೆ. ಈಗ ನಾವು ಒಂದ್ಸಾರಿ ಡ್ಯಾಶ್ಬೋರ್ಡನ್ನು ಚೆಕ್ ಮಾಡೋಣ. ಅಟೆಂಡೆನ್ಸ್ ಡ್ಯಾಶ್ಬೋರ್ಡ್ ಅಂತ ಇದೆ, ಇದರ ಮೇಲೆ ನಾವು ಕ್ಲಿಕ್ಕನ್ನು ಮಾಡಬೇಕು. ಕೇವಲ ಒಂದು ತರಗತಿಯನ್ನು ಫಿಲ್ ಮಾಡಿದ್ದೀನಿ, ಆ ಒಂದು ತರಗತಿಯಲ್ಲಿ ಓಕೆ ಆಗಿದೆ. ಈ ರೀತಿಯಾಗಿ ನೀವು ನಿಮ್ಮ ಶಾಲೆಯಲ್ಲಿರುವಂಥ ಎಲ್ಲ ವಿದ್ಯಾರ್ಥಿಗಳ ಮಾಹಿತಿಯನ್ನು, MDMಗೆ ಸಂಬಂಧಪಟ್ಟಂಥ ಮಾಹಿತಿಯನ್ನು ಒಂದೇ ಆ್ಯಪ್ನಲ್ಲಿ, SATS ಆ್ಯಪ್ನಲ್ಲಿ ನೀವು ಫಿಲ್ಲನ್ನು ಮಾಡ್ಬೋದು. ಈ ಒಂದು ವಿಡಿಯೋ ತಮ್ಮೆಲ್ಲರಿಗೂ ಅನುಕೂಲ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಅನುಕೂಲ ಆಗಿದ್ದರೆ ನನ್ನ ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ.